ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಸಾಲಿಹಾ ತೌಶೀಫ್ ಖಾಜಿ ಅವರಿಗೆ ರಾಜ್ಯಪಾಲ ತಾವರಚಂದ್ ಗೆಹ್ಲೋಟ್ ಅವರಿಂದ ಡಾಕ್ಟರೇಟ್ ಪದವಿ ಪ್ರದಾನ. ರಾಜ್ಯ ರೈಲ್ವೆ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರು ಆದ ಕುತುಬುದ್ದೀನ್ ಖಾಜಿ ಅವರ ಸೊಸೆಯಾದ ಸಾಲಿಹಾ ತೌಸಿಫ್ ಅಹಮದ್ ಖಾಜಿ ಅವರು ಬಳ್ಳಾರಿಯ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯದ ನಿರ್ವಹಣಾಶಾಸ್ತ್ರ ಅಧ್ಯಯನ ವಿಭಾಗದ ಡಾಕ್ಟರ್ ಜಿಪಿ ದಿನೇಶ್ ಅವರ ಮಾರ್ಗದರ್ಶನದಲ್ಲಿ "Tapping the Spending Power of Young Connected Urban Mass with Reference to Kalyana Karnataka Region" ಎಂಬ ವಿಷಯದ ಮೇಲೆ ಮಂಡಿಸಿರುವ ಮಹಾಪ್ರಬಂಧಕ್ಕೆ ಬಳ್ಳಾರಿಯ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯ ಪಿಎಚ್ಡಿ ಪದವಿ ಕೊಟ್ಟಿದೆ. ಜುಲೈ ನಾಲ್ಕರಂದು ನಡೆದ ಬಳ್ಳಾರಿಯ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ಸಾಲಿಹಾ ತೌಸೀಫ್ ಅಹಮದ್ ಖಾಜಿ ಅವರಿಗೆ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಿದರು. ಪೂಜ್ಯ ಚಿರಂತಿ ಮಠದ ಪ್ರಭು ಸ್ವಾಮೀಜಿಗಳು, ಬಸವೇಶ್ವರ ಬ್ಯಾಂಕಿನ ಅಧ್ಯಕ್ಷರು ಪ್ರಕಾಶ್ ತಪಶೆಟ್ಟಿ, ಶ್ರೀನಿವಾಸ ಬಳ್ಳಾರಿ, ಅಂಜುಮನ್ ಬಾಗಲಕೋಟೆ ಅಧ್ಯಕ್ಷ ಅಯ್ಯೂಬ್ ಪುಣೇಕಾರ್ ಅಭಿನಂದಿಸಿದ್ದಾರೆ. ಪಿಎಚ್ಡಿ ಪದವಿ ಪಡೆದ ಸಾಲಿಹಾ ತೌಸೀಫ್ ಅಹಮದ್ ಖಾಜಿ ಅವರಿಗೆ ರಾಜ್ಯ ರೈಲ್ವೆ ಹೋರಾಟ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಬಂಧು ಬಳಗದವರು ಇವರ ಸಾಧನೆಗೆ ಅಭಿನಂದಿಸಿದ್ದಾರೆ.
Saliha, Honnura Swamy Y, Pavan Kumar P, Reena R, Shivaraja M.
Here is a small announcement. Lunch is arranged for everyone. Please join us for the lunch. It is in the Commerce Building.